ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ಅಂದರೆ, ಹನ್ನೊಂದು ಗೋಮತಿ ಚಕ್ರಗಳಿಂದ ಈ ಚಿಕ್ಕ ಉಪಾಯವನ್ನು ಮಾಡಿ ಆರ್ಥಿಕ ಸಮಸ್ಯೆ, ಸಾಲಬಾಧೆಗಳಿಂದ ಹೊರಬರುತ್ತೀರಾ, ಅದೃಷ್ಟವಂತರಾಗುತ್ತೀರಿ. ಹೌದಾ ವೀಕ್ಷಕರೇ? ಹನ್ನೊಂದು ಗೋಮತಿ, ಹೌದಾ? ಗೋಮತಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಏನಂದರೆ ಒಂದು ಬಸವಣ್ಣನ ಹುಳ, ಬಸವಣ್ಣನ ಹುಳದ ಮೇಲೆ ಇರ್ತಾ ನೋಡಿ ಗೋಮತಿ, ಆ ಒಂದು ಶಂಖ, ಆ ಒಂದು ಹನ್ನೊಂದು ಶಂಖ ಅದು ಇವಾಗ ಸಿಗೋದು ಸಾಮಾನ್ಯವಾಗಿ, ಅದು ಇವಾಗ ಸಿಗೋದು ತುಂಬ ಕಡಿಮೆ. ಅಂದರೆ ಅದು ಇವಾಗ ಸಿಗಬೇಕಂದ್ರೆ ಸಮುದ್ರದ ದಂಡೆಗೆ ಸಿಗುತ್ತವೆ, ಹೌದಾ? ಅಲ್ಲಿ ಹನ್ನೊಂದು ತೊಗೊಂಡ್ಬಿಟ್ಟು, ಆ ಹನ್ನೊಂದು ಗೋಮತಿ ತೊಗೊಂಡ್ಬಿಟ್ಟು ನೀವು ನಿಮ್ಮ ಮನೇಲಿ ನಿಮಗೆ ಆರ್ಥಿಕ ಸಮಸ್ಯೆ ಇದೆಯಾ, ಅಥವಾ ಸಾಲ ಬಾಧೆ ಇದೆಯಾ, ಅಥವಾ ಸಾಲದವರು ನಿಮಗೆ ಬೆ ಮತ್ತೆ ಮತ್ತೆ ಕಾಟ ಉಪಚಾರ ಕೊಡ್ತಿದ್ದಾರಾ, ಅಂದರೆ ಆರ್ಥಿಕ ಸಮಸ್ಯೆ ಅಂದರೆ ನಿಮಗೆ ಆರೋಗ್ಯ ಸಮಸ್ಯೆ ಇದೆಯಾ, ಅಂದರೆ ಒಂದು ಯಾವುದೇ ಒಂದು ಮುಡಿಚಟ್ಟಿನ ಸಮಸ್ಯೆ ಇದೆಯಾ, ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ಹನ್ನೊಂದು ಗೋಮತೆ ತೊಗೊಂಡ್ಬಿಟ್ಟು ನಿಮ್ಮ ಮನೆ ಹನ್ನೊಂದು ಮೂಲೆಯಲ್ಲಿ ಇಡಬೇಕು. ಅದು ಏಳು ದಿನ. ಒಂದನೇದಲ್ಲಪ್ಪ ಅಂದರೆ ನಿಮ್ಮ ಮನೆ ನಿಮ್ಮ ಮನೆ ಮುಂದೆ, ಎರಡನೇದ್ದು ಹಾಲ್ ರೂಮ್, ಹೌದಾ? ಮೂರನೇದು ನಿಮ್ಮ ಮನೆ ದೇವರಲ್ಲಿ, ಮನೆ ದೇವರುಗಳಲ್ಲಿ ಒಂದು ಐಲಿ ಐದು ಇಡಬೇಕು. ಎಷ್ಟಾಯಿತು? ಏಳಾಯಿತು. ಇನ್ನೊಂದು ನೀವು ಉಪಯೋಗಿಸ್ತಿರುವ ಸ್ಥಳ ಅಂದರೆ ನಿಮ್ಮ ರೂಮ್, ಅಲ್ಲೊಂದು ಇಡಬೇಕು, ಎಂಟಾಯಿತು. ಇನ್ನೆರಡು ನಿಮ್ಮ ಮಾಳಿಗೆ ಮೇಲೆ ಇಡಬೇಕು, ಹತ್ತಾಯಿತು. ಇನ್ನೆರಡು ಮಾಳಿಗೆ ಮೇಲೆ. ಇನ್ನೊಂದೆಲ್ಲಪ್ಪ ಅಂದರೆ ನಿಮ್ಮ ಮನೆ ಮುಂದೆ ಬೀದಿಯಲ್ಲಿ, ನಿಮ್ಮ ಮನೆ ಮುಂದೆ ಬಾಗಿಲಿನ ಮುಂದೆ ಅಂದರೆ ಮುಂದೆ ಬೀದಿಯಲ್ಲಿ, ನಿಮ್ಮ ಮನೆ ಅಂಗಳದಲ್ಲಿ, ಅಂಗಳದಲ್ಲಿ ಇಡಬೇಕು. ಇಟ್ಟುಬಿಟ್ಟು ಆ ಹನ್ನೊಂದು ಮಂತ್ರವನ್ನು ಮನಸ್ಸಲ್ಲಿ ಫಸ್ಟು ಇಡೋಕ್ಕಿಂತ ಮುಂಚೆಯೇ ಆ ಹನ್ನೊಂದು ಗೋಮತಿಯನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಮಂತ್ರ ಹೇಳಿ, ನಿಮ್ಮ ಮನಸ್ಸಿಗೆ ಯಾವ್ದು ಬರ್ತದೆ ಹೇಳಿ, ಇಲ್ಲಾಂದರೆ ನಾನು ನಾನು ಹೇಳ್ತೀನಿ ಆ ಮಂತ್ರ ಹೇಳಿ. ಏನಪ್ಪ ಅಂದರೆ ಓಂ ಗೋಮಾತೆ ನಮಃ, ಓಂ ಅಷ್ಟ ಸಾಲಾದಯೇ ನಮಃ, ಓಂ ಆರೋಗ್ಯವೇ ನಮಸ್ಥಿತಿ ಪಟ್ ಸ್ವಾಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಮನಸ್ಸಲ್ಲಿ ಹೇಳಿಬಿಟ್ಟು, ಇಪ್ಪತ್ತೊಂದು ಬಾರಿ ಹೇಳಿಬಿಟ್ಟು ಆನಂತರ ಆ ಒಂದು ಹನ್ನೊಂದು ಗೋಮಾತೆಯನ್ನು ಇಡಬೇಕು. ಇಟ್ಟರೆ ಸಾಕು ವೀಕ್ಷಕರೇ, ನಿಮಗೆ ಒಂದೇ ವಾರ ಅಂದರೆ ಏಳು ದಿನದಲ್ಲಿ ನಿಮಗೆ ಪರಿಹಾರ ಪರಿಹಾರ ಸಿಗುತ್ತೆ. ನಿಮಗೆ ಯಾರು ಸಾಲದ ಕಿರಿಕಿರಿ ಮಾಡ್ತಿದ್ದಾರೆ ಅವರು ನಿಮಗೆ ಸಾಲವನ್ನು ಕೇಳಲ್ಲ, ಮತ್ತು ನಿಮಗೆ ಆರ್ಥಿಕ ಸಮಸ್ಯೆ ಇರಲ್ಲ, ಜಗಳ ಇರಲ್ಲ, ಕಿರಿಕಿರಿ ಇರಲ್ಲ, ಹೌದಾ? ಆರೋಗ್ಯ ಸಮಸ್ಯೆ ಇರಲ್ಲ.
ನಿಮ್ಮ ಜೀವನ ಯಾವ ಯಾವುದೇ ರೀತಿ ಕೆಟ್ಟ ಇರಲ್ಲ ವೀಕ್ಷಕರೇ. ಅಂದರೆ ಕಿರಿಕಿರಿ ಜಗಳ ಏನೂ ಇರಲ್ಲ ಮನೆಯಲ್ಲಿ, ನೆಮ್ಮದಿ, ಸಂತೋಷ, ಆನಂದವಾಗಿರ್ತೀರ, ಸುಖ, ಶಾಂತಿ. ಹೌದಾ? ಇಷ್ಟೇ ವೀಕ್ಷಕರೇ. ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ಶುಕ್ರವಾರ ಬೆಳಗ್ಗೆ ಎದ್ದು ಮಾಡಬೇಕು, ಸ್ನಾನ ಮಾಡಿ ಶುಕ್ರವಾರ. ಹೌದಾ? ಶುಕ್ರವಾರ ಬೆಳಗ್ಗೆದ್ದು ಮಾಡಬೇಕು, ಸ್ನಾನ ಮಾಡಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಗುಣಗಳು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ.